ಚಿತ್ರ ಭೋಜನವಿದು.
ಈರುಳ್ಳಿ ಬಜ್ಜಿ.
ವಿವಾಹ ಭೋಜನವಿದು, ವಿಚಿತ್ರ ಭಕ್ಷ್ಯಗಳು.
ಗಾಯ್ಸ್, ಬಜ್ಜಿ ಬೇಕಾ guys?
Hi hello, welcome back to Revathi Kannada vlog. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, ಕಾರ್ತಿಕ ಮಾಸ ಅಂದರೆ ದೀಪಾರಾಧನೆ ಅಂತಲೇ ಹೇಳ್ಬೋದು. ಹೇಗಂದರೆ ದೇವಸ್ಥಾನಗಳ ದೀಪ ಆಗಿರ್ಬೋದು, ತುಳಸಿ ದೀಪ ಆಗಿರ್ಬೋದು, ಈ ರೀತಿ ಕಾರ್ತಿಕ ಮಾಸ ಫುಲ್ ದೇವಸ್ಥಾನಗಳಿಗೆ ಹೋಗೋದು, ತುಳಸಿ ಕಾರ್ತಿಕಕ್ಕೆ ಹೋಗೋದು, ಈ ರೀತಿ ಇರುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡೋದು, ಸಂಜೆ ದೀಪಕ್ಕೆ ಹೋಗೋದು, ಈ ರೀತಿ ಆಗಿಬಿಟ್ಟಿದೆ ಫುಲ್ ಒಂದು ತಿಂಗಳು. ಹಾಗೆಯೇ ಕಾರ್ತಿಕ ಮಾಸ ಅಂದರೆ ಅಷ್ಟು ವಿಶೇಷವಾಗಿದ್ದು ಅಂತ ಹೇಳ್ಬೋದು. ಯಾರೇ ಆಗಿರಲಿ ಫ್ರೆಂಡ್ಸ್, ನಿಮ್ಮ ಮನೆ ಹತ್ತಿರದಲ್ಲಿರೋ ದೇವಸ್ಥಾನಕ್ಕೆ 5 ದೀಪನಾದರೂ ಕಾರ್ತಿಕ ಮಾಸದ ಫುಲ್ ಮುಗಿಯೋದ್ರೊಳಗೆ ಹಚ್ಚಿ ಬನ್ನಿ. ನೋಡ್ತಾ ಇದ್ದೀರಲ್ಲ, ನಾವು ಇವತ್ತು ವಾಸು ಮಾಮನ ಮನೆಗೆ, ಅಂದರೆ ನಮ್ಮ ಮನೆಯವರ ಮಾವನ ಮನೇಲಿ ತುಳಸಿ ಕಾರ್ತಿಕ ಇತ್ತು. ಅಂದರೆ ನಮ್ಮ ಆನಂದಪುರದಿಂದ ಸ್ವಲ್ಪ ದೂರ ಆಗುತ್ತೆ, ಎಡಳ್ಳಿ ಅಂತ ಹೇಳ್ಬಿಟ್ಟು. ಅಲ್ಲಿ ತುಳಸಿ ಕಾರ್ತಿಕಕ್ಕೆ ಹೋಗಿದ್ವಿ. ಹಾಗೆ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಕಳಸನ ನಾವು 3 ಅಂದರೆ ಸುತ್ತು ಪ್ರದಕ್ಷಿಣೆ ಹಾಕ್ಬಿಟ್ಟು ಮತ್ತೆ ದೇವ್ರ ರೂಮಲ್ಲಿ ತೊಗೊಂಡೋಗಿ ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ತೀವಿ. ಈ ರೀತಿ ಇರುತ್ತೆ. ಈ ರೀತಿ ಯಾರು ಮಾಡ್ತೀರಾ, ನಿಮ್ಮಲ್ಲೂ ಈ ರೀತಿ ಶಾಸ್ತ್ರ ಇದೆಯಾ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ನೋಡ್ತಾ ಇರ್ಬೋದು, ಈಗ ದೇವ್ರ ಮುಂದೆ ತಂದು ಇಟ್ಬಿಟ್ಟು ಕಳಸನ ಇಟ್ಬಿಟ್ಟು ಕೈ ಮುಗಿದು ನಮ್ಮ ಇಷ್ಟಾರ್ಥಗಳೇನಿರುತ್ತೆ ಅದನ್ನು ಕೇಳ್ಕೋಬೇಕು. ಇದು ಶನಿವಾರದ ಪೂಜೆ. ಹಾಗೆ ಶನಿವಾರ ಮತ್ತು ಭಾನುವಾರ ನಮ್ಮ ಮನೆಯವರ ವಾಸು ಮಾಮ ಮತ್ತು ಜಗದೀಶ್ ಮಾಮ ಇಬ್ಬರು ಮಾವಂದಿರ ಮನೆಯಲ್ಲಿ ತುಳಸಿ ಕಾರ್ತಿಕ ಇತ್ತು. ಹಾಗೆ ನಮ್ಮ ಮನೆಗಳಿಗೂ ಸಹ ಅವರು ಬಂದಿದ್ದಾರೆ ಪೂಜೆಗೆ. ಹಾಗಾಗಿ ನಾವು ಸಹಿತ ಅವ್ರ ಮನೆಗಳಿಗೆ ಹೋಗಿದ್ದೀವಿ. ಹೀಗೆ ಎಲ್ಲರೂ ಒಟ್ಟಿಗೆ ಸೇರಿ ನಾವು ಪೂಜೆಗಳನ್ನು ಮಾಡ್ತೀವಿ. ತುಂಬ ವೀಡಿಯೋಸ್ಗಳಲ್ಲಿ ನಮ್ಮ ಫ್ಯಾಮಿಲಿ ವೀಡಿಯೋಸ್ಗಳನ್ನೆಲ್ಲ ಹಾಕಿದ್ದೀನಿ. ಪೂಜೆ ಎಲ್ಲ ಮುಗಿದ್ಮೇಲೆ ಸಾಮಾನ್ಯವಾಗಿ ಊಟ ಇದ್ದಿದ್ದೆ. ಆದರೆ ಊಟ ಮಾತ್ರ ತುಂಬ ಸಖತ್ತಾಗಿತ್ತು. ಹಲಸಿನಕಾಯಿ ಪಲ್ಯ, ಈರುಳ್ಳಿ ಬೋಂಡ, ಹಾಗೆ ಮತ್ತು ಹೋಳಿಗೆ ಮಾಡಿದರು. ಊಟ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಎಲ್ಲರೂ ಸಹ ಮಾತಾಡ್ಕೊಳ್ತಾ ನಗಾಡ್ಕೊಳ್ತಾ ಊಟ ಮಾಡಿದ್ವಿ. ಎಲ್ಲರದು ಊಟ ಆಗಿತ್ತು. ಮಕ್ಕಳು ದೊಡ್ಡವರೆಲ್ಲ ಊಟ ಆದಮೇಲೆ ನಾವು ಲೇಡೀಸ್ ಇರ್ತೀವಲ್ಲ, ಊಟ ಎಲ್ಲ ಬಡಿಸಿರ್ತೀವಿ. ಲಾಸ್ಟಲ್ಲಿ ನಮಗೆ ಮಾತಾಡಿಕೊಂಡು ಆರಾಮಾಗಿ ಊಟ ಮಾಡ್ತೀವಿ. ಅದರಲ್ಲಿ ಸ್ವಲ್ಪ ಜಾಸ್ತಿ ಮಾತು ಅಂದರೆ ನಾನು ಮತ್ತು ನಮ್ಮ ಮನೆಯವರ ಆಂಟಿ, ಅಂದರೆ ನಾವು ಸಹ ಆಂಟಿ ಅಂತಲೇ ಕರಿತೀವಿ, ಯಶೋಧ ಆಂಟಿ ಅಂದ್ಬಿಟ್ಟು. ಅವರು ಸಹಿತ ವಿಡಿಯೋ ಪೂರ್ತಿ ನೋಡಿ ಎಷ್ಟೊಂದು ಫನ್ನಿ ಮಾಡಿದ್ದಾರೆ ಅಂತೇಳ್ಬಿಟ್ಟು. ಹಾಗೆಯೇ ಅಡುಗೆ ಮಾತ್ರ ತುಂಬ ಚೆನ್ನಾಗಿತ್ತು. ಹಾಗೆಯೇ ನೋಡ್ತೀವಿ, ಇವರೇ ಯಶೋಧ ಆಂಟಿ ಅಂದ್ಬಿಟ್ಟು. ಅವರು ತುಂಬಾ ನಮ್ಮ ಜೊತೆಗೆ ಅಷ್ಟು ಆ್ಯಕ್ಟಿವ್ ಆಗಿರ್ತಾರೆ. ನಾವು ಅತ್ತೆ ಸೊಸೆಯರ ಥರ ಇಲ್ಲ, ಒಂಥರ ಅಮ್ಮ ಮಕ್ಕಳು, ಒಂಥರ ಫ್ರೆಂಡ್ಸ್ ಥರನೇ ನಮ್ಮ ಬಾಂಧವ್ಯ ಇರೋದು. ನೋಡ್ತಾ ಇದ್ದೀರಲ್ವಾ ಎಷ್ಟು ಕ್ಲೋಸ್ ಆಗಿದ್ದೀವಿ ಅಂತೇಳಿ. ನಾವೆಷ್ಟು ಜನನೂ ಒಟ್ಟಿಗೆ ಸೇರಿದ್ರೆ ಅಂತೂ ಇನ್ನೂ ಒಂದು 4 ಜನ ಇದ್ದಾರೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್, ಅವರು ಬಂದಿಲ್ಲ. ಅವರೆಲ್ಲರೂ ಸೇರಿಬಿಟ್ರೆ ಅಂತೂ ನಮ್ಮ ಲೇಡೀಸಿನ ಕೈಯೇ ಮುಂದಾಗ್ಬಿಡುತ್ತೆ. ನಾವು ಸಖತ್ತು ತಮಾಷೆಗಳನ್ನೆಲ್ಲ ಮಾಡಿಕೊಂಡು ಒಳ್ಳೆ ಕ್ರೇಜಿ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ಈಗ ಹಾಗೆಯೇ ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಇವ್ರದ್ದೆಲ್ಲ ಊಟ ಆಗಿಬಿಟ್ಟು ಕೂತಿದ್ದಾರೆ ಲಕ್ಷ್ಮಿ ಮತ್ತು ಸುಪ್ರೀತಾ. ಹಾಗೆ ಮಕ್ಕಳದೆಲ್ಲ ಊಟ ಆಗಿ ಚಳಿ ಮಾತ್ರ ಸಿಕ್ಕಾಪಟ್ಟೆ ಇತ್ತು, ತುಂಬ ಚಳಿ. ಹಾಗೆಯೇ ತುಂಬ ಪಟಾಕಿಗಳು, ಮಕ್ಕಳಿಗೆ ಇಷ್ಟ ಪಟಾಕಿನೇ ಅಲ್ವಾ, ತುಂಬ ಪಟಾಕಿಗಳನ್ನು ಹೊಡೆದ್ವಿ. ಹಾಗೆ ಆಕಾಶ ದೀಪ ಅಂತ ಹೇಳ್ಬಿಟ್ಟು ಅದನ್ನು ಹಚ್ಚಿ ಬಿಟ್ಟರೆ ಉರಿತಾ ಇರುತ್ತೆ ಅದನ್ನು ಸಹಿತ. ಹಾಗೆಯೇ ನೆಕ್ಸ್ಟ್ ಡೇ ಬಂದುಬಿಟ್ಟು ಭಾನುವಾರ, ಇದು ಜಗದೀಶ್ ಮಾಮ ಮತ್ತು ಅವರ ಮನೆಯವರು ಸುರೇಖಾ ಮಮ್ಮಿ ಇಬ್ಬರು ಸಹ ನಿಲ್ಲಿಸ್ಬಿಟ್ಟು ಫೋಟೋ ತೆಗಿತಿದ್ದೀವಿ ನೋಡಿ. ಇವರ ಮನೆಯಲ್ಲೂ ಸಹಿತ ಭಾನುವಾರ ಪೂಜೆ ಇತ್ತು. ಹಾಗೆ ಆಂಟಿಯವರೆಲ್ಲ ಅವರು ಒಂದ್ಸಲಿ ಬಂದರೆ ಎರಡು ಮಾಮವ್ರ ಮನೆಯದು ಪೂಜೆ ಮುಗಿಸಿ ಹೋಗೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಒಟ್ಟಿಗೆ ಬರ್ತಾರೆ. ಹಾಗೆಯೇ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ನಾವು ಮಾತಾಡಿಕೊಂಡು ವೈಟ್ ಸ್ಯಾರಿನೇ ಹಾಕೋಬೇಕು ಅಂಥೇಳಿ ಮಾತಾಡಿಕೊಂಡು ಹಾಕ್ಕೊಂಡಿದ್ವಿ. ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿ ಕಾಣ್ತಿತ್ತು. ಈ ಸ್ಯಾರಿ ಮಾತ್ರ ಯಾವಾಗಲೂ ಟ್ರೆಂಡಲ್ಲಿರುತ್ತೆ. ಆ ಸ್ಯಾರಿ ಟ್ರೆಂಡ್ ಮಾತ್ರ ಹೋಗೋದೇ ಇಲ್ಲ, ತುಂಬ ಚೆನ್ನಾಗಾಗತ್ತೆ. ಯಾವುದು ಬ್ಲೌಸ್ ಬೇಕಾದರೂ ಮ್ಯಾಚ್ ಮಾಡಿ ಹಾಕೋಬೋದು. ಅಂದರೆ ಎಲ್ಲ ಕಲರ್ ಬ್ಲೌಸು ಅದಕ್ಕೆ ಒಳ್ಳೆ ಸೂಟ್ ಆಗುತ್ತೆ ಸ್ಯಾರಿ. ನಮಗಂತೂ ಕಾಮಿಡಿ ಮಾಡ್ತಾಯಿದ್ರು, ನೀವೆಲ್ಲ ಕೇರಳದಿಂದ ಬಂದಿದ್ದೀರಾ, ಕೇರಳದಿಂದ ಬಂದಿದ್ದೀರಾ ಅಂತ ಹೇಳ್ಬಿಟ್ಟು. ಈಗಂತೂ ಕೇರಳದಿಂದ ಅಲ್ಲ, ಈ ಸ್ಯಾರಿ ತುಂಬಾ ಟ್ರೆಂಡ್ ಆಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾರು ಉಟ್ಟರು ಸಹಿತ ಸೂಟ್ ಆಗುವಂತಹ ಒಂದು ಸ್ಯಾರಿ ಅಂತಲೇ ಹೇಳ್ಬೋದು. ನನಗಂತೂ ಈ ಸ್ಯಾರಿ
ಹೋಗ್ರಿ ಆಂಟಿ, ಹೋಗ್ರಿ.
ನಮ್ಮ ಮನೆ ದೇವ್ರು ಬಂದುಬಿಟ್ಟು ತಿರುಪತಿ ತಿಮ್ಮಪ್ಪ ವೆಂಕಟರಮಣ. ಹಾಗಾಗಿ ನಾವು ಫಸ್ಟ್ ಪೂಜೆನ ತಿರುಪತಿ ತಿಮ್ಮಪ್ಪ ವೆಂಕಟರಮಣನಿಗೆ ಮಾಡ್ತೀವಿ. ನೋಡಿ, ಈ ರೀತಿ ಡೆಕೋರೇಷನ್ ಮಾಡಿದರು. ಪ್ರತಿ ನಮ್ಮ ಎಲ್ಲರ ಮನೇಲೂ ಸಹಿತ ಈ ರೀತಿ ದೊಡ್ಡ ಫೋಟೋ ಇದೆ. ಹಾಗೆಯೇ ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟ್ ಇರೋದು ಊಟನೇ ಅಲ್ವಾ? ಊಟ ರುಚಿಯಾಗಿದ್ದರೆ ಎಲ್ರಿಗೂ ಸಹಿತ ಖುಷಿ ಆಗುತ್ತೆ. ಹಾಗೆ ಫ್ರೂಟ್ ಸಲಾಡ್ ಒಂದು ಮಾಡೋದಿತ್ತು ಹೋಳಿಗೆಗೆ, ಮತ್ತು ಬೋಂಡ ಒಂದು ಮಾಡೋದಿತ್ತು. ಯಾಕಂದರೆ ಇವಾಗ ತುಂಬ ಚಳಿ ಇರೋದ್ರಿಂದ ಅಡುಗೆ ನಾವು ಎಷ್ಟೇ ಬೇಗ ಮಾಡಿಟ್ರು ಅಥವಾ ಲೇಟ್ ಮಾಡಿದ್ರು ತಣ್ಣಗಾಗೋಗುತ್ತೆ. ಇವ್ರು ಬಂದುಬಿಟ್ಟು ಗುಲಾಬಿ ಆಂಟಿ ಮಗಳು, ಅಂದರೆ ನಮ್ಮ ಮನೆಯವರ ಆಂಟಿ ಮಗಳು. ಅವಳು 2 ವರ್ಷ ಆಗಿತ್ತು ನಮ್ಮ ಆನಂದಪುರ ಬರದೆ, ಅವಳು ಬಂದಿದ್ದಾಳೆ. ಹಾಗಾಗಿ ಇವತ್ತು ವಿಡಿಯೋ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಮಾತಾಡಿದರು ಇಬ್ಬರು. ಆದರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇತ್ತು, TV ಹಾಕಿದ್ರು ಮಕ್ಕಳೆಲ್ಲ. ಹಾಗಾಗಿ ನಾನು ಮಾತನ್ನು ಮ್ಯೂಟ್ ಮಾಡಿದ್ದೀನಿ. ಹಾಗೆ ನೋಡ್ತಿದ್ರಲ್ಲ, ಇವರನ್ನು ನಾನು ಲಕ್ಷ್ಮಿ ಅಂದರೆ ಅವರು ನಮ್ಮ ಮನೆಯವರ ದೊಡ್ಡಮ್ಮನ ಮಗಳು. ಅವರನ್ನು ನಾನು ತುಂಬ ವಿಡಿಯೋದಲ್ಲಿ ಪರಿಚಯ ಮಾಡಿಕೊಟ್ಟಿದ್ದೀನಿ ನಿಮಗೆ. ತುಂಬ ಚೆನ್ನಾಗಿ ಮಾತಾಡ್ತಾರೆ. ಇವಳು ನಿಮಗೆ ಗೊತ್ತೇ ಇದ್ದಾಳೆ, ನಮ್ಮ ಸರಸ್ವತಿ ಅಂದರೆ ನನ್ನ ತಂಗಿ. ಹಾಗೆಯೇ ನೋಡಿ, ಬೋಂಡ ಮಾಡೋದ್ರಲ್ಲಿ ತುಂಬಾ ಫೇಮಸ್ ಇವಳು. ಯಾಕಂದರೆ ಮನೆಯಲ್ಲಿ ತುಂಬ ಚೆನ್ನಾಗಿ ಜಾಸ್ತಿ ಬೋಂಡ ಮಾಡ್ತಾಳೆ. ಅಂದರೆ ವಾರಕ್ಕೊಂದು 2 ಸರಿ ಆದರೂ ನಮ್ಮ ಮನೆಯಲ್ಲಿ ಬೋಂಡ ಮಾಡಲೇಬೇಕು. ಹಾಗಾಗಿ ಬೋಂಡ ಮಾಡಿ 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 ಅವಳಿಗೆ ಒಂಥರ ಅದರಲ್ಲಿ ಜಾಸ್ತಿ ಪರಿಣಿತಿ ಹೊಂದ್ಬಿಟ್ಟಿದ್ದಾಳೆ. ಹಾಗಾಗಿ ಎಲ್ಲರೂ ಅವಳಿಗೆ ಕಮೆಂಟ್ ಕೊಡ್ತಾಯಿದ್ರು ಬೋಂಡ ಸರಸ್ವತಿ ಅಂಥೇಳಿ. ನಾವು ಸಹ ಜೋರಾಗಿ ಹೇಳ್ಕೊಂಡು ನಗಾಡ್ತಿದ್ವಿ. ನೋಡ್ತಾ ಇದ್ದೀರಲ್ವ, ಬೋಂಡ ಚೆನ್ನಾಗಿ ಮಾಡ್ತಾಳೆ, ಅದರಲ್ಲಿ ಎರಡು ಮಾತಿಲ್ಲ. ಎಲ್ಲ ಅಡುಗೆನೂ ಚೆನ್ನಾಗಿ ಮಾಡ್ತಾಳೆ. ನಾವು ಹೇಗಂದರೆ, ನನಗೆ ಜಾಸ್ತಿ ನಾನು ಬಟ್ಟೆ ಹೊಲಿಯೋದ್ರ ಮೇಲೇ ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಾನು ಸಹ ಅಡುಗೆ ಮಾಡ್ತಿದ್ದೆ ಮೊದಲೆಲ್ಲ. ಇವಾಗ ಹೇಗಂದರೆ ಕಸ್ಟಮರು ಬಟ್ಟೆ ಕೊಟ್ಟು ಬೇಕು ಅಂದರೆ ಬೇಕೇ ಬೇಕು ಅಂತಾರೆ. ಹಾಗಾಗಿ ಅಡುಗೆ ಮಾಡ್ತೀನಿ, ಅಡುಗೆ ತುಂಬ ಇಂಟ್ರೆಸ್ಟು. ಆದರೆ ಜಾಸ್ತಿ ಬೋಂಡ ಬಜ್ಜಿ ಎಲ್ಲ ಮಾಡೋದಕ್ಕೆ ಹೋಗಲ್ಲ. ನನ್ನ ಮಕ್ಕಳು ಸಹಿತ ಅಷ್ಟೇ, ಪಲ್ಯಗಳೇನು ತಿನ್ನೋದಿಲ್ಲ. ಬೋಂಡ ಅದು ಅಂದರೆ ತುಂಬ ಇಷ್ಟ ಮಕ್ಕಳು. ನಮ್ಮ ಫ್ಯಾಮಿಲಿಯಲ್ಲಿ ಮಕ್ಕಳೆಲ್ಲರಿಗೂ ಅಷ್ಟೇ, ಬೋಂಡ ಅಂದರೆ ಏನೇ ಅಡುಗೆ ಮಾಡಿದ್ರು ಸಹಿತ ಬೋಂಡ ಅನ್ನೋದು ಅವ್ರಿಗೆ ಬೇಕೇ ಬೇಕು. ಏನೇ ಹಬ್ಬಗಳು ಮಾಡಿ ಪೂಜೆಗಳು ಮಾಡಿ ಮಕ್ಕಳು ದೇವ್ರ ಸಮಾನ ಅಂತಾರೆ. ಮಕ್ಕಳಿಗೆ ಇಷ್ಟವಾದ ಅಡುಗೆನ ಮಾಡಿದ್ರೆ ಮಕ್ಕಳ ರೂಪದಲ್ಲಿ ದೇವರೇ ಆಶೀರ್ವಾದ ಮಾಡ್ತಾರೆ. ಹಾಗಾಗಿ ನಾವು ಮಕ್ಕಳಿಗೆ ಏನು ಇಷ್ಟ ಅದನ್ನು ನಾವು ಮಾಡಬೇಕು. ಮಕ್ಕಳಿಗೆ ಯಾವುದೇ ರೀತಿಯಲ್ಲೂ ಬೇಜಾರ ಮಾಡಬಾರ್ದು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ. ಯಾಕಂದರೆ ಅವರು ಖುಷಿಯಾಗಿ ಊಟ ಮಾಡಿದ್ರೆ ನಮಗೂ ಸಹ ಖುಷಿ ಆಗುತ್ತಲ್ವ. ಹಾಗಾಗಿ ನೋಡ್ತಾ ಇದ್ದೀರಲ್ಲ, ಇಲ್ಲೂ ಸಹಿತನೂ ಹೋಳಿಗೆ, ಬೋಂಡ, ಹಪ್ಪಳ ಮತ್ತು ಪಲ್ಯ, ಉಪ್ಪಿನಕಾಯಿ ಸಿಂಪಲ್ಲಾಗಿ ತುಂಬ ಚೆನ್ನಾಗಿತ್ತು ಅಡುಗೆ. ಈಗಂತೂ ಪ್ರತಿದಿನವೂ ಸ್ವೀಟ್ ಊಟನೇ ಮಾಡೋದಾಗ್ಬಿಟ್ಟಿದೆ. ಇವರು ನೋಡಿ ವಾಸುಮಾಮನ ಮನೆಯವರು ಸವಿತಾ ಮಾಮಿ, ಅವರು ಹೋಳಿಗೆ ಬಿಸಿ ಮಾಡ್ತಾಯಿದ್ರು. ಅಂದರೆ ಈಗ ಚಳಿ ಆಗಿರೋದ್ರಿಂದ ಸ್ವಲ್ಪ ಬಿಸಿ ಬಿಸಿ ಇದ್ದರೆ ಚೆನ್ನಾಗಾಗತ್ತೆ. ತುಂಬ ಚಳಿ ಇದ್ದರೆ, ಅಂದರೆ ತಣ್ಣಗಿದ್ದರೆ ತಿನ್ನೋದಕ್ಕಾಗಲ್ಲ. ಹಾಗೆಯೇ ಫ್ರೂಟ್ ಸಲಾಡ್ ಮಾಡೋದಕ್ಕೆ ಲಕ್ಷ್ಮಿ ಮತ್ತು ಸುಪ್ರಿ ಇಬ್ಬರೂ ಫ್ರೂಟ್ಸ್ ಎಲ್ಲ ಹೆಚ್ಚುತ್ತಾಯಿದ್ರು. ಎಲ್ಲ ಆದಮೇಲೆ ನಮಗೆ ನೆಕ್ಸ್ಟ್ ಬಂದಿದ್ದೆ ಊಟ. ಹಾಗೆಯೇ ಎಲ್ಲರೂ ಸಹಿತ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ ಅಂದ್ಬಿಟ್ಟು ನೋಡಿ ಯಶೋಧ ಆಂಟಿ ಅಲ್ಲೂ ಜೋಕ್ ಮಾಡ್ತಾರೆ ಅವರು, ಎಲ್ಲ ಕಡೆನೂ ಜೋಕು ಅವ್ರಿಗೂ. ಇವರು ರಮಾ ಆಂಟಿ ಅಂದ್ಬಿಟ್ಟು ನಮ್ಮ ಮನೆಯವರ ಆಂಟಿ. ಇವ್ರ ಮನೆ ಬಂದು ಮುರುಘಾ ಮಠ. ಹಾಗೆಯೇ ಇವರು ನಮ್ಮ ಮಾವ, ಅವರು ಸಹಿತ ಚೆನ್ನಾಗಿ ವಿಡಿಯೋ ಮಾಡು ಅಂತೇಳಿ ನನಗೆ ಹೇಳ್ತಾಯಿದ್ರು. ಹಾಗೆಯೇ ಎಲ್ಲ ಪ್ರತಿಯೊಬ್ಬರು ಸಹಿತ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ವೀಡಿಯೋ ಮಾಡಿದ್ದೀನಿ. ಹಾಗೆ ನೋಡಿ, ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಹಾಗೆಯೇ ನಾನು ವೀಡಿಯೋ, ನಾವು ಒಂದೊಂದು ಫ್ಯಾಮಿಲಿಯಲ್ಲಿ ವೀಡಿಯೋ ಮಾಡ್ತಿದ್ದೀವಿ ಅಂದರೆ ಸುಮ್ಮನೆ ಏನಾದರೂ ಹೇಳ್ತಾರೆ, ಸಿಟ್ಟು ಮಾಡ್ತಾರೆ. ಆದರೆ ನಮ್ಮ ಫ್ಯಾಮಿಲಿಯಲ್ಲಿ ಅದೊಂದು ತುಂಬ ಖುಷಿ. ಯಾಕಂದರೆ ವಿಡಿಯೋ ಮಾಡೋದು ತುಂಬ ಸಪೋರ್ಟ್ ಮಾಡ್ತಾರೆ ಎಲ್ಲರೂ ಸಹ. ನಾನು ಫ್ಯಾಮಿಲಿ ಎಲ್ಲ ವಿಡಿಯೋ ಮಾಡಬೇಕು ಅಂದರೆ ನನಗೆ ಹೆಚ್ಚಾಗಿ ಸಪೋರ್ಟ್ ಮಾಡೋದು ಅಂದರೆ ಜಗದೀಶ್ ಮಾಮನ ಮಗ ಆರ್ಯನ್ ತುಂಬಾ ಹೆಲ್ಪ್ ಮಾಡ್ತಾನೆ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ. ಹಾಗೆ ಅಭಿ ಮತ್ತು ಅರವಿಂದು ಎಲ್ಲರೂ ಸಹಿತ ನನಗೆ ನೋಡಿ ಇಲ್ಲಿದ್ದಾನಲ್ಲ ಆರ್ಯನು, ಇವನು ತುಂಬ ಚೆನ್ನಾಗಿ ವೀಡಿಯೋಸ್ ಮಾಡ್ತಾನೆ. ನಾನು ಪಿತೃಪಕ್ಷ ವಿಡಿಯೋ ಅಂತ ಹಾಕಿದ್ದೆ ಹಿಂದಿನ ವಿಡಿಯೋಗಳಲ್ಲಿ, ಅಲ್ಲೂ ಸಹಿತ ಅವನೇ ವೀಡಿಯೋಸ್ ಮಾಡಿದ್ದ. ನಮ್ಮ ಭುವನ ಮತ್ತು ವೈಭವು ವೀಡಿಯೋಸಿಗೆಲ್ಲ ಫಸ್ಟ್ ಫಸ್ಟ್ ಮಾಡುವಾಗ ಬರ್ತಿದ್ರು. ಈಗ ನಮ್ಮ ಪ್ರೀತು ಪವನ ಅವರಿಗೆ ಹೇಳ್ಬಿಟ್ಟಿದ್ದಾರೆ, ಹಾಗಾಗಿ ಮುಖ ಸಹ ವೀಡಿಯೋಗೆ ತೋರಿಸೋದಿಲ್ಲ. ನೋಡಿ, ಇಷ್ಟು ಜನ ಒಟ್ಟಿಗೆ ಕೂತು ಊಟ ಮಾಡುವಾಗ ಅದ್ರ ಖುಷಿನೇ ಬೇರೆ ಇರುತ್ತಲ್ವ. ಹಾಗಾಗಿ ನಾ ಹೇಳೋದು, ನೀವು ಎಷ್ಟೇ ಬ್ಯುಸಿ ಇರಿ, ಫ್ಯಾಮಿಲಿ ಫಂಕ್ಷನ್ ಅಂದರೆ ಮಕ್ಕಳನ್ನು ಕರ್ಕೊಂಡು ಹೋಗೋದಾಗಲಿ ನೀವು ಹೋಗೋದಾಗಲಿ ರೂಢಿ ಮಾಡ್ಕೊಳ್ಳಿ. ಯಾಕಂದರೆ ಎಲ್ಲರೂ ವರ್ಷಕ್ಕೆ ಒಂದು ಎರಡು ಸರಿ ಆದರೂ ಒಟ್ಟಾಗಿ ಸೇರಿ ಫ್ಯಾಮಿಲಿ ಎಲ್ಲರೂ ಹಬ್ಬ ಮಾಡಬೇಕು. ಒಗ್ಗಟ್ಟಿನಲ್ಲಿ ಬಲವಿದೆ, ಒಗ್ಗಟ್ಟಾಗಿದ್ದರೆ ನಮಗೆ ಯಾರು ಏನೂ ಮಾಡೋದಕ್ಕಾಗಲ್ಲ ಅನ್ನೋದು ನನ್ನ ಒಂದು ನಂಬಿಕೆ. ಹಾಗಾಗಿ ನನಗೆ ಕೆಲವೊಂದು ಸರಿ ಫ್ಯಾಮಿಲಿ ಫಂಕ್ಷನ್ ಮಿಸ್ ಆದಾಗ ತುಂಬ ಬೇಜಾರಾಗ್ತಾ ಇರುತ್ತೆ, ಇವ್ರನ್ನೆಲ್ಲ ಮಿಸ್ ಮಾಡಿಕೊಂಡೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನನಗೆ ತುಂಬ ಖುಷಿ ಇದೆ. ನಮ್ಮ ಫ್ಯಾಮಿಲಿ ಫಂಕ್ಷನ್ ಏನಾದರೂ ಬಂದರೆ ನಾವೆಲ್ಲರೂ ಒಟ್ಟಿಗೆ ಸೇರಿ ಖುಷಿ ಖುಷಿಯಿಂದ ಹಬ್ಬ ಮಾಡಿ ಊಟ ಮಾಡಿ ಎಲ್ಲರೂ ಸಹ ಖುಷಿಯಾಗಿ ಮಾತಾಡಿ ನಗಾಡ್ತೀವಿ. ಅದರಿಂದ ತುಂಬ ಖುಷಿ ಇದೆ. ಹಾಗೆ ಸ್ವಲ್ಪ ಆದಷ್ಟು ಮಟ್ಟಿಗೆ ಫಂಕ್ಷನ್ಗಳಿಗೆ ಕರೆದಾಗ ಹೋಗೋದಕ್ಕೆ ಟ್ರೈ ಮಾಡ್ತೀವಿ. ಯಾಕಂದರೆ ನಮ್ಮ ಫಂಕ್ಷನ್ಗಳಿಗೆ ಅವರು ಬರಬೇಕು, ಅವರ ಫಂಕ್ಷನ್ಗಳಿಗೆ ನಾವು ಹೋಗಬೇಕು. ನಮ್ಮ ಮಕ್ಕಳಿಗೂ ಸಹಿತ ಇವರೆಲ್ಲ ಇವರು ನಮಗೆ ಅಜ್ಜಿ ಆಗಬೇಕು, ಆಂಟಿ ಆಗಬೇಕು, ಅಥವಾ ಅಕ್ಕ ಆಗಬೇಕು, ತಮ್ಮ ಆಗಬೇಕು, ಮೈದ್ನ ಆಗಬೇಕು ಅಂತ ಈ ರೀತಿ ನಾವು ಎಲ್ಲ ಮಕ್ಕಳಿಗೆ ಪರಿಚಯ ಮಾಡಿಕೊಟ್ರೆ ಅವರು ಸಹಿತ ಮುಂದಕ್ಕೆ ಈ ಥರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ. ನೋಡಿ, ನಮ್ಮ ಮನೇಲಿ ಮಕ್ಕಳು ಎಷ್ಟು ಚೆನ್ನಾಗಿ ಊಟ ಬಡಿಸ್ತಾ ಇದ್ದಾರೆ. ಪ್ರತಿಯೊಂದೂ ಹಾಕ್ತಾಯಿದ್ರು, ಅಷ್ಟು ಖುಷಿ ಆಗ್ತಿತ್ತು. ಅದರಲ್ಲೂ ನಮ್ಮ ಆರ್ಯನ್ ಅಂತೂ ತುಂಬ ಚೆನ್ನಾಗಿ ಊಟ ಬಡಿಸ್ತಾ ಇದ್ದ. ನೋಡಿ, ಆ ಅರವಿಂದು ಆಗಿರ್ಬೋದು, ನಮ್ಮ ಭುವನ ವೈಭು ಆಗಿರ್ಬೋದು, ಎಲ್ಲರೂ ಸಹಿತ ಊಟ ಬಡಿಸ್ತಾನೆ ಇದ್ದರು. ಮಕ್ಕಳು ನಾವು ಏನು ಹೇಳೋದು ಬೇಡ, ಪ್ರತಿಯೊಂದನ್ನು ಅವರೇ ತಂದ್ಬಿಟ್ಟು ಅವರೇ ಬಡಿಸ್ತಾ ಇದ್ದಾರೆ ನೋಡಿ. ಈ ರೀತಿ ಇತ್ತು ಫ್ರೆಂಡ್ಸ್ ನಮ್ಮ ಶನಿವಾರದ ಭಾನುವಾರದ ವ್ಲಾಗ್ ಬಂದು ತುಳಸಿ ಕಾರ್ತಿಕದ್ದು. ನಿಮ್ಗೆ ಹೇಗೆ ಅನ್ನಿಸ್ತು ನಮ್ಮ ಫ್ಯಾಮಿಲಿ ಎಲ್ಲ ನೋಡಿಬಿಟ್ಟು ಅಂತ ನನಗೆ ಕಮೆಂಟ್ ಮಾಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇಲ್ಲ ಇನ್ನೂ ಏನಾದರೂ ಚೇಂಜಸ್ ಮಾಡಬೇಕಾ ಅಂತಲೂ ಸಹಿತ ನನಗೆ ಹೇಳಿ. ಯಾಕಂದರೆ ನಾನು ಯಾವಾಗಲೂ ಟೈಲರಿಂಗ್ ವೀಡಿಯೋ ಮಾಡೋದ್ರಿಂದ ವ್ಲಾಗ್ ಮಾಡೋದ್ರ ಬಗ್ಗೆ ನೀವು ಏನಾದರೂ ನನಗೆ ಸಜೆಷನ್ ಕೊಟ್ಟರೆ ಮುಂದೆ ಇನ್ನೂ ಚೆನ್ನಾಗಿ ಮಾಡ್ತೀನಿ. ಹಾಗೆಯೇ ವೀಡಿಯೋಸ್ಗಳೆಲ್ಲ ಹೇಗೆ ಬರ್ತಿದೆ ಅಂತ ಹೇಳ್ಬಿಟ್ಟು ಸಹಿತ ಕಮೆಂಟ್ ಮಾಡಿ. ಮಕ್ಕಳೆಲ್ಲರೂ ಸಹಿತ ನಮಗೆ ಚೆನ್ನಾಗಿ ಊಟ ಹಾಕಿದ್ರು, ತುಂಬಾ ಖುಷಿ ಆಯಿತು. ಹಾಗೆಯೇ ಫ್ರೆಂಡ್ಸ್, ರಾತ್ರಿ 10:30 ಆಗಿತ್ತು ಅನಿಸುತ್ತೆ. ಊಟ ಎಲ್ಲ ಮಾಡಿಬಿಟ್ಟು ಮತ್ತೆ ನಾವು ಮನೆಗೆ ಬಂದ್ವಿ. ಹಾಗೆ ಈ ರೀತಿ ಇತ್ತು ಫ್ರೆಂಡ್ಸ್ ನಮ್ಮ ವ್ಲಾಗ್. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.